Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ತುಂಬಾ ಇಂಪಾರ್ಟೆಂಟ್. ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಒಂದು ವಿಚಾರ ಎಲ್ಲರಿಗೂ, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಹೆಂಗಸರಾಗಿರಬಹುದು, ಮಿಡಲ್ ಏಜ್ಡ್ ಆಗಿರಬಹುದು, ಎಲ್ಲರಿಗೂ ಬೇಕಾಗಿರುವಂತಹ ಒಂದು ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂತಹ ಇನ್ಫಾರ್ಮೇಷನ್ ಇವತ್ತು. ಸೊ ಹೇಳೋದಾದರೆ ಸ್ಕಿನ್ ಬಗ್ಗೆ ಇವತ್ತು ಮಾತಾಡೋದಕ್ಕೆ ಬಂದಿದ್ದೀನಿ. ಸ್ಕಿನ್ ಅಂತ ಅಂದರೆ ಇವತ್ತು ಎಲ್ಲರಿಗೂ ಸ್ಕಿನ್ ಚೆನ್ನಾಗಿ ಕಾಣಬೇಕು, ನನ್ನ ಸ್ಕಿನ್ ಗ್ಲೋಯಿಂಗಾಗಿ ಕಾಣಬೇಕು, ಆಮೇಲೆ ಎಲ್ಲಾದರೂ ಹೋದಾಗ ನಾನು Attractive ಆಗಿ ಕಾಣಬೇಕು, ಅಥವಾ ಎಲ್ಲರೂ ಹೋದಾಗ ನಾನೇ ಎಲ್ಲರಿಗೂ ಕಾಣಿಸ್ಕೋಬೇಕು, ಸೊ ಸೆಂಟರ್ ಆಫ್ ಅಟ್ರಾಕ್ಷನ್ ನಾನೇ ಆಗಿರಬೇಕು, ಈ ಥರ ತುಂಬ ಯೋಚನೆಗಳು ಬರ್ತಾ ಇರುತ್ತೆ. ಆದರೆ ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ತುಂಬಾ ಮೇಕಪ್ ಮಾಡ್ಕೊಳೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನು ಬಿಟ್ಬಿಟ್ಟು ನ್ಯಾಚುರಲಾಗಿ ಏನಾದರೂ ಚೇಂಜಸ್ನ ಮಾಡ್ಕೋಬಹುದಾ ಅಂತ ಅನ್ನೋದಾದರೆ ಹೌದು, ಅದನ್ನೇ ಹೇಳೋದಕ್ಕೆ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಬಂದಿರುವಂಥದ್ದು. ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಚೆನ್ನಾಗಾಗಬೇಕು ಅಂತಂದರೆ ಏನೇನೆಲ್ಲ ಮಾಡಬೇಕು ನಾವು, ಅದಕ್ಕೋಸ್ಕರ ನೀವು ಮಾಡಬೇಕು ಅಂತ ಅನ್ನೋದಾದರೆ, ಹುಡುಗಿರಾಗಿರ್ಬೋದು, ಅವ್ರಿಗೆ ಆಸೆ ಇರುತ್ತೆ, ಸೊ ನಾನು ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅಂತ. ಹುಡುಗರಾದರೆ ನಾನು ಹ್ಯಾಂಡ್ಸಮಾಗಿ ಕಾಣಬೇಕು ಅಂತ ಆಸೆ ಇರುತ್ತೆ. ಸೊ ಹೀಗೆ ಹೇಳ್ತಾ ಹೋದರೆ, ಈಗ ಎಲ್ಲರೂ ಹೋಗಿರ್ತೀವಿ, ಯಾಕೆ ಯಾರು ನನ್ನ ಕಡೆ ನೋಡ್ತಾ ಇಲ್ಲ, ನಾನು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬಂದಿದ್ದೀನಿ ಅಥವಾ ಮೇಕಪ್ ಚೆನ್ನಾಗಿ ಮಾಡ್ಕೊಂಬಂದಿದ್ದೀನಿ, ಸೊ ಆದ್ರೂ ನನ್ನ ಕಡೆ ಯಾರೂ ಅಷ್ಟೊಂದು ಅಬ್ಸರ್ವ್ ಮಾಡ್ತಾ ಇಲ್ಲ, ಅಥವಾ ನಾನು ಮತ್ತೆ ನಮಗೆ ಒಂದು ಟೆನ್ಷನ್ ಇರುತ್ತೆ, ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದೀವೋ ಇಲ್ವೋ, ಈ ಥರ ತುಂಬಾ ಟೀನೇಜರ್ಸಿಂದ ಇರ್ಬೋದು, ದೊಡ್ಡೋರ್ಗಿರ್ಬೋದು, ಅದು ಏನು ಮಾಡೋ ಹಾಗಿಲ್ಲ, ಅದು ನಮ್ಮ ಮನಸ್ಥಿತಿಯಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿರುತ್ತೆ. ಅದು ಎಲ್ಲವನ್ನು ಹೋಗಲಾಡಿಸ್ಬೇಕು ಅಂತ ಅನ್ನೋದಾದರೆ ಒಂದು ಚಿಕ್ಕ ಮಂತ್ರ ಇದೆ. ಆ ಮಂತ್ರನ ಹೇಳೋದಕ್ಕೆ ಶುರು ಮಾಡಿದ್ರೆ ಸಾಕು, ನೀವೇ ನೋಡ್ತೀರಾ ನಿಮ್ಮ ಸ್ಕಿನ್ ಗ್ಲೋ ಆಗ್ತಾ ಇರುತ್ತೆ. ಮತ್ತು ನಿಮ್ಮ ಸ್ಕಿನ್ನಲ್ಲಿ ಹೆಲ್ದಿ ಆಗಿರೋದನ್ನ ನೀವು ಅಬ್ಸರ್ವ್ ಮಾಡ್ಬೋದು, ಪಿಂಪಲ್ಸ್ ಕಡಿಮೆ ಆಗಿರೋದನ್ನ ಅಬ್ಸರ್ವ್ ಮಾಡ್ಬೋದು, ಡಾರ್ಕ್ ಸರ್ಕಲ್ಸ್ನ ಕಡಿಮೆ ಆಗಿರೋದನ್ನ ಅಬ್ಸರ್ವ್ ಮಾಡ್ಬೋದು. ಸೊ ಇನ್ನೂ ಹೇಳಬೇಕು ಅಂತ ಅಂದರೆ, ಮುಖ ಬಂದ್ಬಿಟ್ಟು ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ. ನಿಮ್ಮ ಮುಖ ಚೆಹರೆನೇ ಚೆನ್ನಾಗಿಲ್ಲ ಅಂತ ಅನ್ನೋದಾದರೆ, ಚೆನ್ನಾಗಿಲ್ಲ ಅಂತ ಅನ್ನೋದು ಬೇರೆ, ನೀವು ಮೇಕಪ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಮಾಡ್ಕೊಳೋದು ಅಂತ ಹೇಳೋದು ಬೇರೆ ವಿಚಾರ. ಸೊ ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತಂದರೆ ಅದು ನೀವು ನ್ಯಾಚುರಲ್ ಆಗಿ ಚೆನ್ನಾಗಿ ಕಾಣಬೇಕು. ಅದು ಹೇಗೆ ಅಂತ ಹೇಳೋದಾದರೆ, ಫಸ್ಟ್ ಒಂದು ಮಂತ್ರನ ಹೇಳ್ಕೊಡ್ತೀನಿ, ಅದನ್ನು ನೀವು ಹೇಳಬೇಕು. ಎಲ್ಲಿ ಹೇಳಬೇಕು, ಹೇಗೆ ಹೇಳಬೇಕು ಅನ್ನೋದು ಎಲ್ಲದಕ್ಕಿಂತ ಇಂಪಾರ್ಟೆಂಟು. ಮೇಡಮ್, ನಾನು ಎಲ್ಲೋ ಕುತ್ಕೊಂಡು ಆ ಒಂದು ಮಂತ್ರನ ಹೇಳ್ಬಿಡ್ತೀನಿ, ನನ್ನ ಜೀವನದಲ್ಲಿ ಚೇಂಜಸ್ ಆಗುತ್ತಾ ಅಂತಂದರೆ ಖಂಡಿತ ಇಲ್ಲ. ನಿಮ್ಮ ಮನೆಯಲ್ಲೇ ಯಾರೂ ಜಾಸ್ತಿ ಓಡಾಡದೇ ಇರುವಂತಹ ಜಾಗವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಯಾರು ಓಡಾಡ್ದಲೇ ಇದ್ದರೆ ಇನ್ನೂ ಒಳ್ಳೆಯದು. ಅಂಥ ಜಾಗನ ನೀವೇ, ನಿಮ್ಮ ಮನೆ ನಿಮಗೆ ಗೊತ್ತಿರುತ್ತೆ ಎಲ್ಲಿ ಅಂತ ಅಂದ್ಬಿಟ್ಟು ಆ ಜಾಗದಲ್ಲಿ, ಮತ್ತು ನಿಮ್ಗೆ ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು. ನೀವಲ್ಲಿ ಕುತ್ಕೊಂಡು ನಾನು ಹೇಳ್ಕೊಟ್ಟಿರುವಂತಹ ಮಂತ್ರನ ಹೇಳಬೇಕು ಅಂತಂದರೆ ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು. ಅಂಥ ಜಾಗನ ನೀವು ಹುಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ಅದಾದ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಏನಂತೀರ, ಸುಖಾಸನ ಅಂತ ಹೇಳಬಹುದು. ಸೊ ಅಥವಾ ಒಂದು ಆಸನ ಮುದ್ರೆಯನ್ನು ನಾನಿಲ್ಲಿ ಕೊಟ್ಟಿರ್ತೀನಿ, ಆ ಥರ ನೀವು ಕುತ್ಕೋಬೇಕಾಗುತ್ತೆ. ಒಂದು ಇಮೇಜ್ನ ಪ್ರೊವೈಡ್ ಮಾಡಿರ್ತೀನಿ, ಅದನ್ನು ಅಬ್ಸರ್ವ್ ಮಾಡಿ. ಸೊ ಆಸನ ಮುದ್ರೆಯಲ್ಲಿ ಕುತ್ಕೊಂಡು ನಿಮ್ಮ ಮನಸ್ಸನ್ನ ಶಾಂತಗೊಳಿಸ್ಕೊಂಡು ಓಂ ಶುಕ್ರಾಯ ನಮಃ, ಅರ್ಥ ಆಗ್ತಿದೆಯಲ್ವಾ? ಈ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡಬೇಕು. ಸೊ ಓಂ ಶುಕ್ರಾಯ ನಮಃ ಅಂತ ಮಂತ್ರನ ಹೇಳಬೇಕು. ತುಂಬ ಚಿಕ್ಕ ಮಂತ್ರ, ಆದರೆ ತುಂಬ ಪರಿಣಾಮಗಳನ್ನು ಬೀರೋದಕ್ಕೆ ಶುರು ಮಾಡುತ್ತೆ. ನಿಮ್ಮ ಸ್ಕಿನ್ ಟೋನ್ನ ವೇರಿಯೇಷನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳಬಹುದು. ಮೇಡಮ್, ಇದನ್ನು ಎಷ್ಟು ಸಲ ಹೇಳಿದ್ರೆ ಒಳ್ಳೆಯದು ಅಂತ ಹೇಳೋದಾದರೆ, ಒಂದು ದಿನದಲ್ಲಿ 11 ಟೈಮ್ಸ್ ಹೇಳೋದಕ್ಕೆ ಟ್ರೈ ಮಾಡಿ ನೀವು. ಸೊ 11 ಸಲ ಓಂ ಶುಕ್ರಾಯ ನಮಃ ಅಂತ ಹೇಳ್ಕೊತಾ ಇರಿ. ಸೊ ಹೇಳ್ಕೊಂಡು ಆದ ನಂತರ 11 ಸಲ ಹೇಳ್ಕೊಂಡೆ ಮೇಡಮ್ ಮುಗ್ದೋಯ್ತಲ್ವಾ ಅಂತ ಅನ್ನೋದಾದರೆ ಖಂಡಿತ ಇಲ್ಲ. ಮಂತ್ರನ ಹೇಳಿದ ಆದ ಮೇಲೆ ನಿಮ್ಮ ಮುಖನ ಅಥವಾ ಫೇಸ್ನ ಟಚ್ ಮಾಡಿಕೊಂಡು ನೀವು ಹೇಳ್ಕೋಬೇಕಾಗಿರುವಂಥದ್ದು, ನನ್ನ ಸ್ಕಿನ್ ಚೆನ್ನಾಗಾಗ್ತಾ ಇದೆ, ಚೆನ್ನಾಗಾಗಿದೆ, ಮುಂದೆನೂ ನನ್ನ ಸ್ಕಿನ್ ಚೆನ್ನಾಗಿರುತ್ತೆ. ನೀವು ಅಂದ್ಕೊಂಡೆ ಇನ್ನು ಹೇಳೋದಾದರೆ ತುಂಬ ಪರ್ಟಿಕ್ಯುಲರ್ ಆಗಿ ವರ್ಡ್ಗಳನ್ನು ಯೂಸ್ ಮಾಡಬಹುದು ನೀವು. ಯಾವ್ದು ಆ ವರ್ಡ್ಗಳು ಅಂತ ಕೇಳೋದಾದರೆ, ನನಗೆ ಪಿಂಪಲ್ಸ್ ಇದೆ ಅಂತಂದರೆ ನನ್ನ ಪಿಂಪಲ್ಸ್ ಎಲ್ಲ ಹೊರಟೋಗಿದೆ, ನನಗೆ ಮತ್ತೆ ಪಿಂಪಲ್ಸ್ ಬರೋದಿಲ್ಲ, ನನ್ನ ಸ್ಕಿನ್ ಗ್ಲೋ ಆಗ್ತಾ ಇದೆ, ಈ ಥರ ಹೇಳ್ಕೊತಾ ಬರಬೇಕು ನೀವು. ಇದನ್ನು 21 ದಿನ ನೀವು ಪ್ರಯತ್ನ ಪಟ್ಟರೆ ನಿಮ್ಮ ಸ್ಕಿನ್ನಲ್ಲಿ ನೀವೇ ಚೇಂಜಸ್ನ ಅಬ್ಸರ್ವ್ ಮಾಡಬಹುದು. ನಿಮಗೆ 100% ರಿಸಲ್ಟ್ನ ಹೇಗೆ ಶೋ ಮಾಡ್ಬೋದು ಅಂತ ಅನ್ನೋದಾದರೆ, ನೀವು ಒಂದು ಫೋಟೋನ ಈ ಮಂತ್ರನ ಶುರು ಮಾಡೋದಕ್ಕಿಂತ ಮುಂಚೆ ಆ ದಿನದೊಂದು ಫೋಟೋನ ತೊಗೊಂಡಿರಿ. ಮತ್ತು 21 ದಿನ ಆದಮೇಲೆ ನಾನು ಹೇಳಿರೋ ತರಹನೇ ವಿಧಾನವನ್ನು ಫಾಲೋ ಮಾಡಿ 21 ದಿನ ಆದಮೇಲೆ ಮತ್ತೆ ನಿಮ್ಮ ಫೇಸ್ನ ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ನ ನೀವು ಕಾಣ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಹೇಳುವಾಗ ನಂಬಿಕೆ ಅನ್ನೋದು 100% ಇದ್ದಾಗ ಮಾತ್ರ ಯಾವುದೇ ಒಂದು ಮಂತ್ರ ಆಗಿರಬಹುದು ತುಂಬ ಚೆನ್ನಾಗಿ ನಿಮ್ಮ ಮೇಲೆ ಅದರ ಶಕ್ತಿಯನ್ನು ಬೀರೋದಕ್ಕೆ ಶುರು ಮಾಡಿ ನಿಮ್ಮ ಪರಿವರ್ತನೆಗೆ ಕಾರಣ ಆಗುತ್ತೆ ಅಂತ ಹೇಳಬಹುದು. ನಾನು ಹೇಳಿರೋ ವಿಧಾನವನ್ನು ಮರಿಬಾರ್ದು, ಅದೇ ಥರ ಮಾಡ್ಕೊತಾ ಬರಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡು ಹೇಳಬಾರ್ದು. ನಾನು ಹೇಳಿರೋ ಥರ ಮನೆಯಲ್ಲಿ ಡಿಸ್ಟರ್ಬೆನ್ಸ್ ಇರಬಾರ್ದು, ಮತ್ತು ಯಾರೂ ಜಾಸ್ತಿ ಓಡಾಡ್ದಲೇ ಇರಬೇಕು. ಅಂಥ ಜಾಗನ ಸೆಲೆಕ್ಟ್ ಮಾಡಿ ಸುಖಾಸನದಲ್ಲಿ ಕೂತ್ಕೊಂಡು ಸೊ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿಕೊಂಡು ಓಂ ಶುಕ್ರಾಯ ನಮಃ ಈ ಮಂತ್ರವನ್ನು ಹೇಳ್ತಾ ಬರಬೇಕು. 11 ಸಲನೇ ಹೇಳಬೇಕು. ಅದಾದ ಮೇಲೆ ಸೊ ನೀವೇನು ಮಾಡ್ಕೋಬೇಕು, ಅಫರ್ಮೇಷನ್ ಮಾಡ್ಕೋಬೇಕು. ಅಫರ್ಮೇಷನ್ ಅಂತ ಅಂದರೆ ನಿಮ್ಮ ವಾಕ್ಯಗಳ ಮೂಲಕ ನೀವು ತಿಳಿಸ್ಬೇಕು. ಸೊ ನಾನು ಇದ್ರ ಮೇಲೆ ನಂಬಿಕೆ ಇಟ್ಟಿದ್ದೀನಿ, ನನಗೆ ವರ್ಕ್ ಆಗುತ್ತೆ ಅಂತ 21 ದಿನ ಮಾಡಬೇಕು. ಸೊ ಇದನ್ನು ಮಾಡೋದ್ರಿಂದ ನಿಮ್ಮ ಸ್ಕಿನ್ ಖಂಡಿತವಾಗ್ಲೂ ಗ್ಲೋ ಆಗುತ್ತೆ. ಪ್ರಯತ್ನಪಟ್ಟು ನೋಡಿ. ಇಲ್ಲಿ ಯಾವುದೇ ತರಹ ಖರ್ಚು ಮಾಡಬೇಕು ಆ ಥರ ಏನೂ ಇಲ್ಲ, ಆದರೆ ನಿಮ್ಮ ಸಮಯವನ್ನು ಕೊಡಬೇಕಾಗತ್ತೆ. ಸೊ ಈ 5 ನಿಮಿಷ ಕೊಟ್ಟರೆ ಸಾಕು ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Namaskaram. ಸರ್ವೇ ಸಜ್ಜನ ಸುಖಿನೋ ಭವಂತು.